ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರು ಸೇರಿದಂತೆ ಇನ್ನಿತರ 17 ಆರೋಪಿಗಳ ವಿರುದ್ಧ ಈಗಾಗಲೇ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಿರುವಂತಹದ್ದು. ಆ ಚಾರ್ಜ್ ಶೀಟ್ ಒಳಗಡೆ ಏನಿದೆ ಅನ್ನೋದನ್ನು ಖುದ್ದು ಕಮಿಷನರ್ ಅವರು ಇವತ್ತು ಹೇಳಿಕೆಯನ್ನು ಕೊಟ್ಟಿರುವಂತಹದ್ದು. ಅದರಲ್ಲಿ ಏನೇನು ಹೇಳಿದ್ರು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈಗ ನಮ್ಮ ಕಾಲೇಜಲ್ಲಿ ಅಥವಾ ಸ್ಕೂಲಲ್ಲೆಲ್ಲ ನಮಗೆ ಸಿಲೆಬಸ್ ಅಂತ ಇರ್ತಿತ್ತು. ಸೊ ಆ ರೀತಿ ಸಿಲೆಬಸ್ನ ಹೇಳಿದ್ದಾರೆ. ಒಟ್ಟು ಇನ್ನೂ ಡೀಪಾಗಿ ಏನು ಅಂತ ಗೊತ್ತಾಗಿಲ್ಲ. ಏನಿದೆ ಅಂತ ಹೇಳಿದ್ದಾರೆ ಅಂದರೆ, ಇವತ್ತು ನಾವು 24ನೇ ACMM ಕೋರ್ಟ್ಗೆ ನಾವು ಇದನ್ನು ಸಬ್ಮಿಟ್ ಮಾಡಿದ್ವಿ. ಇದರಲ್ಲಿ 17 ಆರೋಪಿಗಳಿದ್ದಾರೆ. ಅವರ ವಿರುದ್ಧ ನಾವು ಚಾರ್ಜ್ ಶೀಟನ್ನು ಹಾಕಿರುವಂತಹದ್ದು. ಅದರಲ್ಲಿ ಬರೋಬ್ಬರಿ 731 ಸಾಕ್ಷಿಗಳು ನಮಗೆ ದೊರಕಿರುವಂತಹದ್ದು. ಅದು ತಾಂತ್ರಿಕ ಸಾಕ್ಷಿ ಆಗಿರ್ಬೋದು, ಪ್ರತ್ಯಕ್ಷ ಸಾಕ್ಷಿ ಆಗಿರ್ಬೋದು, ವೈಜ್ಞಾನಿಕ ಸಾಕ್ಷಿ ಆಗಿರ್ಬೋದು, ಅಥವಾ ಸಾಂದರ್ಭಿಕ ಅಥವಾ ಇನ್ನಿತರೆ ಸಾಕ್ಷಿಗಳಾಗಿರ್ಬೋದು ಅಂತ ತಿಳಿಸಿದ್ದಾರೆ. ಇದೊಂದು ಬೃಹತ್ ತನಿಖೆ ಅಂತ ಹೇಳಿದ್ದಾರೆ. ಎಲ್ಲ ಆಯಾಮಗಳಲ್ಲೂ ನಾವು ತನಿಖೆ ಮಾಡಿದ್ದೀವಿ. ಕೊನೆಯದಾಗಿ ಇದು ಒಂದು 7 ಸಂಪುಟಗಳನ್ನು ಒಳಗೊಂಡಿದೆ ಅಂತ ತಿಳಿಸಿದ್ರು. ಒಟ್ಟು 10 ಕಡತಗಳನ್ನು ಹೊಂದಿದೆ ಅಂತ ತಿಳಿಸಿದ್ರು. ಒಟ್ಟಾರೆಯಾಗಿ ಟೋಟಲ್ಲು 3991 ಪುಟಗಳನ್ನು ಇಲ್ಲಿ ಅಳವಡಿಸಲಾಗಿದೆ ಅಂತ ಹೇಳಿದ್ರು. ಆಮೇಲೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ 17 ಜನ ಆರೋಪಿಗಳನ್ನು ಈಗಾಗಲೇ ನಾವು ನ್ಯಾಯಾಂಗ ಬಂಧನದಲ್ಲಿ ಇಟ್ಟಿರುವಂತಹದ್ದು. 17 ಜನರನ್ನು ಕೂಡ ಎಲ್ಲ ಬೇರೆ ಬೇರೆ ಜೈಲಿಗೂ ನಾವು ಶಿಫ್ಟ್ ಮಾಡಿರುವಂತಹದ್ದು ಅಂತ ತಿಳಿಸಿದ್ರು. ಆಮೇಲೆ ಪ್ರತ್ಯಕ್ಷ ಸಾಕ್ಷಿದಾರರು ಈ ಕೊಲೆ ಪ್ರಕರಣದಲ್ಲಿರೋರು 3 ಜನ ಇದ್ದಾರಂತೆ. ಅದೇ ರೀತಿ ಇನ್ನೂ 161, 164ರ ಅಡಿಯಲ್ಲಿ 27 ಜನರ ಸಾಕ್ಷಿಯನ್ನು ಪಡೆಯಲಾಗಿದೆಯಂತೆ. ಈಗಾಗಲೇ FSL ವರದಿ ಕಂಪ್ಲೀಟಾಗಿ ಅವ್ರಿಗೆ ಸಿಕ್ಕಿದೆ. ಆದರೆ CFSL ವರದಿಗಳು ಕೆಲವೊಂದೊಂದು ಬರಬೇಕಾಗಿದೆ, ಅದಕ್ಕಾಗಿ ಅವರು ಕೂಡ ಕಾಯ್ತಾ ಇದ್ದಾರೆ. ಒಟ್ಟು ಇದರಲ್ಲಿ 59 ಜನ ಇದ್ದಾರೆ ಅಂತ ಹೇಳಿದ್ರು ಸಾಕ್ಷಿಗೆ. ಯಾರ್ಯಾರನ್ನ ಸಾಕ್ಷಿ ಮಾಡಿದ್ದಾರೆ ಅದರಲ್ಲಿ ಅಂದರೆ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ವೈದ್ಯರಾಗಿರ್ಬೋದು, RTO department ಅವರಾಗಿರ್ಬೋದು, ಅಥವಾ ಇಂಜಿನಿಯರ್ ಆಗಿರ್ಬೋದು, ಇವರನ್ನೆಲ್ಲರನ್ನೂ ಕೂಡ ಸಾಕ್ಷಿದಾರರನ್ನಾಗಿ ತಗೊಂಡಿದ್ದಾರೆ. ಆಮೇಲೆ ಒಟ್ಟು ಪೊಲೀಸ್ ಅಧಿಕಾರಿಗಳು 56 ಜನರನ್ನು ಸಾಕ್ಷಿದಾರರಿದ್ದಾರಂತೆ. ಮತ್ತು ಇನ್ನೂ 231 ಜನ ಸಾಕ್ಷಿದಾರರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ತಿಳಿಸಿದ್ದಾರೆ. ಇದು ಮೇಯ್ನ್ ಸಿಲೆಬಸ್ ಅಂತ ಹೇಳ್ಬೋದು. ಇವತ್ತು ಏನು ಹೇಳಿದ್ರು ಇವರು ಕಮಿಷನರ್ ಅವರು, ಇದೆಲ್ಲ ನಿಜವಾದಂತಹ ಮಾಹಿತಿಗಳು. ಯಾಕಂದರೆ ಅವರೇ ಓಪನ್ ಆಗಿ ಇಷ್ಟು ವಿಷಯಗಳನ್ನು ಹೇಳಿರುವಂತಹದ್ದು. ಸೊ ಇವಾಗ ಏನಾಗುತ್ತೆ ಅಂತಂದರೆ, ಇವಾಗ 24ನೇ ACMM ಕೋರ್ಟಲ್ಲಿದೆ, ಇದು ಬೇರೆ ಕಡೆಗೆ ಇದನ್ನು ವರ್ಗಾವಣೆ ಮಾಡ್ಬೋದು, ಸೆಷನ್ ಕೋರ್ಟ್ಗೋ ಅಥವಾ ಬೇರೆ ಕಡೆ ಏನಾದರೂ ವರ್ಗಾವಣೆ ಮಾಡ್ಬೋದು. ಅದಾದಮೇಲೆ ಟ್ರಯಲ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಆರೋಪಿಗಳ ಪರ ವಕೀಲರು ಕೂಡ ಇವ್ರು ಏನು ದೋಷಾರೋಪ ಪಟ್ಟಿ ಹಾಕಿರ್ತಾರಲ್ಲ ಅವರು ಹೇಳ್ತಾರೆ ಬಂದು, ಇವ್ರು ಹಿಂಗೆ ಹೇಳಿದ್ರೆ ಇಲ್ಲ ಹಿಂಗಾಗಿತ್ತು ಅಂತ ಇವ್ರು ಹೇಳ್ತಾರೆ. ಸೊ ಜಡ್ಜು ವಾದ ಪ್ರತಿವಾದವನ್ನು ಆಲಿಸ್ತಾರೆ. ಈ ಒಂದು ದೋಷಾರೋಪ ಪಟ್ಟಿಲಿ ಏನೇನು ಹಾಕಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಇನ್ನೂ ಟೈಮ್ ಬೇಕಾಗುತ್ತೆ. ಯಾಕಂದರೆ ಅಷ್ಟು ಸುಲಭವಾಗಿ ಯಾರ ಕೈಗೂ ಅಷ್ಟು ಬೇಗ ಚಾರ್ಜ್ ಶೀಟ್ ಸಿಕ್ಕಿರಲ್ಲ.
ಸೊ ಲಾಯರ್ಸ್ಗಳಿಗೆ ಬೇಗ ಸಿಗುತ್ತೆ. ಈಗ ನೀವೇ ನೋಡ್ಬೋದು, ಒಬ್ಬೊಬ್ರು ಒಂದೊಂದು ರೀತಿ ಸುದ್ದಿ ಮಾಡ್ತಿರ್ತಾರೆ, ಒಬ್ಬೊಬ್ರ ಹತ್ರನೂ ಒಂದೊಂದು ರೀತಿ ಇನ್ಫಾರ್ಮೇಷನ್ ಇರುತ್ತೆ, ಅವ್ರಿಗೇನೇನು ಸಿಕ್ಕಿರುತ್ತೋ ಅದ್ರ ಮೇಲೆ ಮಾಡ್ತಿರ್ತಾರೆ. ಬಟ್ ಅದನ್ನು ಕೂಡ ಯಾವುದು ಪರ್ಫೆಕ್ಟ್ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಇನ್ನೊಂದು ಸ್ವಲ್ಪ ಸಮಯ ಕಳೆದ ಮೇಲೆ ಆ ಚಾರ್ಜ್ ಶೀಟಲ್ಲಿ ಏನಿದೆ ಅನ್ನೋದು ಗೊತ್ತಾಗುತ್ತೆ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದ.